Hello, good evening, welcome back to my YouTube channel. ಇವತ್ತು ನಾವು Return manglore ಹೋಗ್ತಾ ಇದ್ದೀವಿ. ಹೋಗ್ತಾ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. Come, let's go. Yes, finally ಬೆಟ್ಟದ ಹತ್ರ ಬಂದ್ವಿ. ಇವಾಗ ಅಲ್ಲಿ ಮೇಲ್ಗಡೆ ಹೋಗಬೇಕು ನಾವು. ಸೊ ಇದು ಆಂಜನೇಯ ಸ್ವಾಮಿ ಹುಟ್ಟಿದ ಜಾಗ, ಬೆಟ್ಟದ ತುದಿಯಲ್ಲಿ.
ಸೊ ನೆಕ್ಸ್ಟ್ ಇವಾಗ ಇಲ್ಲಿಂದ ಸ್ಟೆಪ್ಸ್ ಹತ್ಕೊಂಡು ಮೇಲ್ಗಡೆ ಹೋಗಬೇಕು. ಸುಮಾರು ಒಂದು ಆರುನೂರು ಸ್ಟೆಪ್ಸ್ ಇದೆ. ಗೈಸ್, ಏನು ಗೊತ್ತಾ, ನಮಗೆ ಸ್ಟೆಪ್ಸ್ ಹತ್ತುವಾಗ ಎಷ್ಟು ಏನು ಸುಸ್ತಾಗುತ್ತೋ, ಮೇಲ್ಗಡೆ ಮುಟ್ಟಿದ ಮೇಲೆ ಅಷ್ಟೇ ಖುಷಿ ಆಗುತ್ತೆ, ತುಂಬ ನೆಮ್ಮದಿ ಅನಿಸುತ್ತೆ.
ಇವಾಗ ಟೈಮ್ ಆರು ಗಂಟೆ ಆಗ್ತಾ ಬಂತು. ವೆದರ್ ಮಾತ್ರ ತುಂಬ ಚೆನ್ನಾಗಿದೆ.
ಗೈಸ್, ಇವಾಗ ಇಲ್ಲಿ ನಾವು ಚಹಾ ಕುಡಿಲಿಕ್ಕೆ ಅಂತ ನಿಲ್ಲಿಸಿದ್ದೇವೆ. ಗಂಟೆ ಎಂಟೂವರೆ ಆಗಿದೆ.
ಆದ್ರೆ ಬೆಲ್ಲದ ಚಾ ಕುಡಿಬೇಕಂತ ಬಂದದ್ದು.
ಇಲ್ಲಿ ಮಿನಿ ಮಿನಿ ಫೈರ್ ಕ್ಯಾಂಪ್ ಅದೀಗ ಅದು ಆರಿ ಆರಿ ಹೋಗ್ತಾ ಉಂಟೀಗ.
ಈ ಕಡೆ ಎಲ್ಲ ಬೆಲ್ಲದ ಚಾ ಫೇಮಸ್ ಅಲ್ಲ, ಆದ್ರೆ ಇವತ್ತಲ್ಲಿ ಸಕ್ಕರೆ ಚಾ ಇರುದಂತೆ, ಬೆಲ್ಲದ ಚಾ ಇಲ್ಲ ಅಂತೆ.
ಇಷ್ಟ ಆಯ್ತು ನಮಗೆ ಬೆಲ್ಲದ ಚಹಾ ತುಂಬ.
ಆ ಕಣ್ಣು ಅವು ಬೇರೆ ಬೇಡ ಮಾಲೆಡು ಅಣ್ಣೊಂಜಿ ಪ್ರಿಯ.
ಗೈಸ್, ಇವರು ನನ್ನ ವ್ಲಾಗ್ ನೋಡ್ತಿದ್ದಾರೆ. ಗೈಸ್, ಇವಳಿಗೆ ನಿದ್ದೆ ಒಂದೇ.
Cadbury Bournville, don't rush it.
ಚಿತ್ರದುರ್ಗದಿಂದ ನಾವು ಆಚೆ ಹೋಗ್ಲಿಲ್ಲ, ಇಲ್ಲೇ ಇದ್ದೇವೆ. ಒಂಬತ್ತುವರೆ ಆಗಿದೆ. ಇವಾಗ ಒಂದು ಹೋಟೆಲ್ ಹತ್ರ ಬಂದಿದ್ದೇವೆ ಊಟ ಮಾಡ್ಲಿಕ್ಕೆ. ಹಸಿವಾಗ್ತದೆ. ಗೈಸ್, ಇವಾಗ ಇಲ್ಲಿ ಊಟಕ್ಕೆ ಬಂದಿದ್ದೀವಿ. ಎಂತ
ಹತ್ತುವರೆ ಕ್ಲೋಸ್ ಅಂತ ವೈಪರ್ ಹಾಕ್ಲಿಕ್ಕೆ ಉಂಟೀಗ.
ಗೈಸ್, ನಾವೊಂದು ಹೈದರಾಬಾದಿ ಬಿರಿಯಾನಿ ಮತ್ತು ಪನ್ನೀರ್ ಫ್ರೈಡ್ ರೈಸ್ order ಮಾಡಿದ್ದೇವೆ ಇಬ್ಬರಿಗೆ.
ಪನ್ನೀರ್ ಫ್ರೈಡ್ ರೈಸ್
ಮತ್ತು ಅವರೆಲ್ಲ ಬೇರೆ ಬೇರೆ ಆರ್ಡರ್ ಮಾಡಿದ್ದಾರೆ, ನಾವಿಬ್ಬರು ಅದನ್ನು ಆರ್ಡರ್ ಮಾಡಿದ್ವಿ. ಅದು ಫುಲ್ಲೇ ಬರುದಂತೆ, ಅದಕ್ಕೆ ಇಬ್ಬರು ಶೇರ್ ಮಾಡಿ
ಶೇರ್ ಮಾಡ್ಕೊಂಡು ತಿನ್ನುವ ಅಂತ. ಫುಲ್ಲು ಬರ್ತದಂತೆ,
ಟೇಸ್ಟ್ ನೋಡುವ ಅಂತ. ಫಸ್ಟ್ ಟೈಮ್ ಹೈದರಾಬಾದಿ ಬಿರಿಯಾನಿ, ಎಷ್ಟೋ ತನಕ ನಾವು ತಿಂದಿಲ್ಲ. ಈ ತಿಂತಾನ ಗೊತ್ತಿಲ್ಲ ಹೇಗೆ ಉಂಟು ಫುಡ್ ಅಂತ.
ಗೊತ್ತಿಲ್ಲ ಹೇಗಿದೆ, ಟೇಸ್ಟ್ ಮಾಡಿ.
ಬಟ್ ಹೋಟೆಲ್ ನೋಡುವಾಗ ಫುಡ್ ಎಲ್ಲ ಚಂದ ಇರ್ಬೋದು ಅಂತ ಅನ್ನಿಸ್ತದೆ.
ಪಾಶ್
ಪಾಶ್ ಆಗಿ ಉಂಟು ಹೋಟೆಲ್. ಅದೇ ಆರು ಮನಸ್ಸು ಬರ್ಚಿಗೆನಾ? ಗೈಸ್, ನಮಗೆ ಹೈದರಾಬಾದಿ ಬಿರಿಯಾನಿ ಬಂತು. ಹೌದು, ವೆಜ್ ಬಿರಿಯಾನಿ ನೋಡಲಿಕ್ಕೆ ಮಾತ್ರ ಒಂದೇ ಥರ ಉಂಟು.
ಬಿರಿಯಾನಿ ಏನು ಹರ್ಷಿಯ?
ಬಾಯ್ ಬಾಯ್.
ಪುಸ್ತಕ ಬ್ಯಾಗ್.
ಗೈಸ್, ಇವಾಗ ಆರೂವರೆ ಆಯಿತು ಮಾರ್ನಿಂಗ್. Return manglore ಗೆ ರೀಚ್ ಆಗಿದ್ದೀವಿ. ಓಕೆ, ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನಾವು ರೂಮ್ಗೆ ಹೋಗಿ ಇಲ್ಲಿಂದ ಮನೆಗೆ ಹೋಗ್ತಾ ಇದ್ದೀವಿ. ಓಕೆ, ಬಾಯ್.